1926ರಲ್ಲಿ ಶಿವಾನುಭವ ಎಂಬ ಪತ್ರಿಕೆ ಪ್ರಾರಂಭಿಸಿದರು. ಶಿವಾನುಭವ ಪತ್ರಿಕೆಯೊಂದಿಗೆ ಶಿವಾನುಭವ ಗ್ರಂಥಮಾಲೆಯನ್ನೂ ಹುಟ್ಟುಹಾಕಿದರು. 1926ರಲ್ಲಿ ಹುಟ್ಟಿಕೊಂಡ ಶಿವಾನುಭವ ಪತ್ರಿಕೆ ಸುಮಾರು 35 ವರ್ಷಗಳವರೆಗೆ ಪ್ರಕಟಗೊಂಡು ಪತ್ರಿಕೋದ್ಯಮದಲ್ಲಿ ಇತಿಹಾಸವನ್ನೇ ಸೃಷ್ಟಿಸಿತು. 1928ರಲ್ಲಿ ನವಕರ್ನಾಟಕ ಎಂಬ ಪತ್ರಿಕೆಯನ್ನು ಪ್ರಾರಂಭಿಸಿದರು. ಸಾಮಾಜಿಕ, ರಾಜಕೀಯ ಮತ್ತು ಕರ್ನಾಟಕ ಏಕೀಕರಣದಂತಹ ವಿಷಯಗಳಿಗೆ ಇಲ್ಲಿ ಪ್ರಾಶಸ್ತ್ಯ ಇರುತ್ತಿತ್ತು. ಇದು ಕರ್ನಾಟಕ ಏಕೀಕರಣಕ್ಕೆ ಅವರ ಅಮೂಲ್ಯ ಕೊಡುಗೆ.
ಇವು ಗಂಟು ಕಟ್ಟಿ ಸುಮ್ಮನೆ ಇಟ್ಟು ಬಿಟ್ಟಿದ್ರು. ಆವಾಗ ಅವು ಹುಳ ಹುಪ್ಪುಡಿಗಳಿಗೆ ಅವು ಆಹಾರವಾಗಿ ಎಷ್ಟೋ ಹಸ್ತಪ್ರತಿಗಳು ನಾಶವಾಗ್ತಿದ್ವು. ಅಂಥ ಕಾವ್ಯಗಳನ್ನು, ವಚನಗಳನ್ನು, ಅನೇಕ ಶರಣರ ವಚನಗಳನ್ನು ತಂದು ಅವುಗಳನ್ನು ಪ್ರತಿ ಮಾಡಿದರು. ಅವನ್ನು ಪ್ರಚಾರ ಮಾಡಬೇಕು ಅಂತಕ್ಕಂಥದ್ದೊಂದು ಅವರ ಮನಸ್ಸಿನಲ್ಲಿ ಬಂತು. ಅವರು ಶಿವಾನುಭವ ಅಂತಕ್ಕಂಥ ಏನೊಂದು ಆ ಪತ್ರಿಕೆಯನ್ನು ಪ್ರಕಟ ಮಾಡಿದರು. ಅದನ್ನು 35 ವರ್ಷಗಳವರೆಗೆ ಪ್ರಕಟ ಮಾಡಿದರು. ಅವುಗಳನ್ನು ಪ್ರಕಟ ಮಾಡಿದ ನಂತರ ಎಷ್ಟೋ ವರ್ಷಗಳ ಮೇಲೆ ಸಂಗ್ರಹಿಸುವ ಕೆಲಸವನ್ನು ನಾನು ಮಾಡಿದ್ದೇನೆ. ಸಾಹಿತ್ಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿರತಕ್ಕಂಥ ಮಹೋನ್ನತ ಕಾರ್ಯಗಳನ್ನು ಆಗಿನ ಕಾಲದ ಬ್ರಿಟಿಷ್ ಸರ್ಕಾರದವರು ಅದನ್ನು ಪರಿಗಣಿಸಿ ಅವರಿಗೆ ರಾವ್ ಬಹದ್ದೂರ್ ಅನ್ನತಕ್ಕಂಥ ಒಂದು ಪದವಿಯನ್ನು ಕೊಟ್ಟರು. ಅನಂತರದಲ್ಲಿ ಸಹ ಅವರ ಹೆಚ್ಚಿನ ಕಾರ್ಯಗಳನ್ನು ನೋಡಿ ರಾವ್ ಸಾಹೇಬ್ ಅಂತಕ್ಕಂಥದ್ದು, ಇದು ಬಹುಶಃ ರಾವ್ ಬಹದ್ದೂರ್, ರಾವ್ ಸಾಹೇಬ್ ಅಂತಕ್ಕಂಥ ಆ ಬ್ರಿಟಿಷರ ಪದವಿಗಳು ಎರಡೆರಡು ಯಾರಿಗೂ ಕೊಟ್ಟಿಲ್ಲ. ಆದರೆ ಹಳಕಟ್ಟಿಯವರಿಗೆ ಕೊಟ್ಟಿರುವುದು ಒಂದು ವಿಶೇಷ. ಅವರಲ್ಲಿರತಕ್ಕಂಥ ಕರ್ತೃತ್ವ ಶಕ್ತಿಯನ್ನು ಕಂಡು ಅವರು ಬಹಳಷ್ಟು ಸಂಪ್ರೀತರಾಗಿದ್ದರು ಅಂಥೇಳಿ ನಾವು ಹೇಳಬಹುದು.
1926ರಿಂದ 1961ರವರೆಗೆ ನಿರಂತರವಾಗಿ ಪತ್ರಿಕೆಯಲ್ಲಿ ವಚನಗಳ ಬಗ್ಗೆ, ಶಿವಶರಣರ ಬಗ್ಗೆ ಹಳಕಟ್ಟಿಯವರು ಬರೆದ ಲೇಖನಗಳ ಸಂಗ್ರಹಗಳು ಒಟ್ಟು 62 ಕೃತಿಗಳಾಗಿ ಹೊರಹೊಮ್ಮಿವೆ. ಇವುಗಳ ಜೊತೆ ಅನ್ಯರ ಕೃತಿಗಳು ಸೇರಿ 105 ಕೃತಿಗಳನ್ನು ಪ್ರಕಟಿಸಿದ್ದಾರೆ.
ಮೂಲತಃ ಈಗಿನ ಬಾಗಲಕೋಟೆ ಜಿಲ್ಲೆಯ ಶಿರೂರು ಗ್ರಾಮದ ನಿವಾಸಿ. ಸರ್ಕಾರಿ ಸೇವೆಗಾಗಿ ವಿಜಾಪುರಕ್ಕೆ ಬಂದವನು. ನಾನು ಹಾವೇರಿ ಮುನ್ಸಿಪಲ್ ಹೈಸ್ಕೂಲಿನ ವಿದ್ಯಾರ್ಥಿ. ಆಗಿನಿಂದಲೂ ನಾನು ಅಪ್ರತ್ಯಕ್ಷವಾಗಿ ಫ. ಗು. ಹಳಕಟ್ಟಿಯವರ ಪರಿಚಯ ನನಗಾಗಿತ್ತು. ಆ ಪತ್ರಿಕೆಯ ಒಂದು ಸ್ವಲ್ಪ ವ್ಯವಸ್ಥೆ ಮಾಡಲಿಕ್ಕೆ ಅವ್ರ ಮೂಲಕ ನನಗೆ ಹೇಳಿ ಕಳಿಸಿದ್ರು ಅವರು. ಮತ್ತು ಹಳಕಟ್ಟಿ ಅಂತವ್ರು ಹೇಳ್ತಾರೆ ಅಂತಂದಮೇಲೆ ನಾನು ಆ ನವಕರ್ನಾಟಕ ಪತ್ರಿಕೆಯ ಅದರ ಸಂಪಾದಕ ಲೇಖನಗಳನ್ನು ಕೂಡಿಸುವುದು, ಅದರ ಸಂಪಾದಕತ್ವವನ್ನು ಮಾಡುವುದು, ಈ ದೃಷ್ಟಿಯಿಂದ ನಾನು ಒಪ್ಪಿಕೊಂಡು 16 ವರ್ಷ 1948ರಿಂದ 64ರವರೆಗೆ ಅವರ ಜೊತೆಗೆ ಇರ್ತಿದ್ದೀವಿ.
ಅವರ ಮಾರ್ಗದರ್ಶನದಲ್ಲಿ ವಿಜಯಪುರದಲ್ಲಿ 1910ರಲ್ಲಿ ಅವರು BLDE ಸಂಸ್ಥೆ ಪ್ರಾರಂಭಿಸಿದರು.
ಆ ಶಿಖರಪ್ರಾಯವಾದ ಅವರ ಸಾಧನೆಗಳು ನಮ್ಮ ಕಣ್ಮುಂದೆ ಕಟ್ಟುತ್ತಾ ಹೋಗ್ತವೆ. ಭಾರತ ಸ್ವಾತಂತ್ರ್ಯ ಸಂಗ್ರಾಮ ಮತ್ತು ಕರ್ನಾಟಕ ಏಕೀಕರಣಕ್ಕಾಗಿ ಹಳಕಟ್ಟಿಯವರು ಆ ಪತ್ರಿಕೆಯನ್ನು ಮೀಸಲಾಗಿಟ್ಟು ಅಂಥ ಲೇಖನಗಳನ್ನು ನಾಡು ನುಡಿಯ ಪ್ರೇಮಕ್ಕಾಗಿ ಅವರು ಆ ಪತ್ರಿಕೆ ನಡೆಸಿಕೊಂಡು ಬಂದರು. 12ನೇ ಶತಮಾನದಲ್ಲಿ ಶರಣರು ಹೇಗಿದ್ದರು ಅನ್ನೋದನ್ನು ಇವರ ಈ ರೂಪ ನೋಡಿದಾಗ 12ನೇ ಶತಮಾನದಲ್ಲಿ ಶರಣರು ಹೀಗಿದ್ದರು ತಿಳ್ಕೊಂಡು ನಾವು ಕಲ್ಪಿಸ್ಬೋದು. ಅದಕ್ಕಾಗಿಯೇ ನಮ್ಮ ಶರಣ ಸಾಹಿತ್ಯದಲ್ಲಿ 63 ಪುರಾತನರು ಇದ್ದಾಗ ಈ ಅಭಿಮಾನಿಗಳು ಕೂಡಿಕೊಂಡು ಇವರಿಗೆ 64ನೇ ಪುರಾತನರು ತಿಳ್ಕೊಂಡು ಬಿರುದು ಕೊಟ್ಟರು. 770 ಗಣಾಧೀಶ್ವರ ಚರಿತ್ರೆನ ಆಗಿನ ಕಾಲದಲ್ಲಿ ಬರೆದವರೇ ಹಳಕಟ್ಟಿಯವರು. ಈ ಹಳಕಟ್ಟಿಯವರು ಆ ಶರಣ ಪರಂಪರೆಯನ್ನು ಮುಂದುವರಿಸಿಕೊಂಡು ಅವರು ಹೋದರು. ಬೇಕು ಅನ್ನುವ ಭಾವ ಅವರಲ್ಲೆಲ್ಲ.
1912ರಲ್ಲಿ ವಿಜಯಪುರದಲ್ಲಿ ಸಿದ್ದೇಶ್ವರ ಬ್ಯಾಂಕ್ ಸ್ಥಾಪನೆ ಮಾಡಿ ಅದರ ಅಧ್ಯಕ್ಷರಾದರು.
1914ರಲ್ಲಿ ಶ್ರೀ ಸಿದ್ದೇಶ್ವರ ಹೈಸ್ಕೂಲ್ ಪ್ರಾರಂಭಿಸಿದರು. 1917ರಲ್ಲಿ ಬಿಜಾಪುರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದರು. 1919ರಲ್ಲಿ ವಿಜಾಪುರ ನಗರಸಭೆಯ ಉಪಾಧ್ಯಕ್ಷರಾದರು. 1920ರಲ್ಲಿ ಮುಂಬೈ ವಿಧಾನ ಪರಿಷತ್ ಸದಸ್ಯರಾದರು. 1922ರಲ್ಲಿ ಬಸವೇಶ್ವರ ವಚನಗಳ ಇಂಗ್ಲಿಷ್ ಅನುವಾದ ಪ್ರಕಟಿಸಿದರು. 1926ರಲ್ಲಿ ಬಳ್ಳಾರಿಯಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದರು.
ಸಕಲ ಜೀವಾತ್ಮರಿಗೂ ಲೇಸನ್ನ ಬಯಸಿದಂತಹ ಜನಪರ ಮಾನವೀಯ ಸಾಹಿತ್ಯವೇ ವಚನ ಸಾಹಿತ್ಯ. ಇಂತಹ ವಚನ ಸಾಹಿತ್ಯ ಬೆಳಕಿಗೆ ಬಂದು ವಿಶ್ವ ಸಾಹಿತ್ಯಕ್ಕೆ ಒಂದು ಅಮೂಲ್ಯವಾದ ಕೊಡುಗೆಯಾಗಿ ಅದು ಪರಿಣಮಿಸಬೇಕಾದರೆ ಪ್ರಮುಖ ಕಾರಣಕರ್ತ ಮಹಾನ್ ಸಂತ ಅಂದರೆ ಡಾಕ್ಟರ್ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರು. ನಾನು ನನ್ನ ವಚನ ಸಾಹಿತ್ಯದ ಬಗ್ಗೆ ಒಂದು ಮಹಾಪ್ರಬಂಧವನ್ನು ಬರೆದು ಹಂಪಿ ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸಿ ನಾನು ಡಿಲೀಟ್ ಪಡ್ಕೊಂಡಾಗ ಆ ಮಹಾಪ್ರಬಂಧದಲ್ಲಿ ಬರೆದಿದ್ದೇನೆ, ಫಾಗು ಹಳಕಟ್ಟಿಯನ್ನು ಸ್ಮರಿಸದೆ ಈ ವಚನೋದ್ಯಾನಕ್ಕೆ ಪ್ರವೇಶವೇ ಇಲ್ಲ, ಈ ವಚನ ಸಾಹಿತ್ಯ ಪ್ರಪಂಚಕ್ಕೆ ಪ್ರವೇಶವೇ ಇಲ್ಲ. ಅಂತಹ ವಚನ ಸಾಹಿತ್ಯ ಬ್ರಹ್ಮ. ಬಹುಶಃ ಅವರು ಈ ವಚನ ಸಾಹಿತ್ಯವನ್ನು ಅನ್ವೇಷಣೆ ಮಾಡದೆ ಹೋಗಿದರೆ ಈ ಜೀವನ ಸಂವಿಧಾನವೇ ಸಿಗ್ತಾ ಇರಲಿಲ್ಲ.
1928ರಲ್ಲಿ ಧಾರವಾಡದಲ್ಲಿ ಜರುಗಿದ ಕರ್ನಾಟಕ ಏಕೀಕರಣ ಪರಿಷತ್ತಿನ ಮೂರನೆಯ ಸಮ್ಮೇಳನದ ಅಧ್ಯಕ್ಷರಾದರು. 1929ರಲ್ಲಿ ವಿಜಾಪುರ ನಗರಸಭೆಯ ಶಾಲಾ ಸಮಿತಿ ಅಧ್ಯಕ್ಷರಾದರು. 1931ರಲ್ಲಿ ಮುಂಬೈ ವಿಶ್ವವಿದ್ಯಾನಿಲಯದ ಸೆನೆಟ್ ಸದಸ್ಯರಾದರು. 1933ರಲ್ಲಿ ಧಾರವಾಡದಲ್ಲಿ ನಡೆದ 11ನೆಯ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾದರು. ಬಿಜಾಪುರದಲ್ಲಿ ಬರಗಾಲ ನಿವಾರಣೆಗಾಗಿ ಆರಂಭಿಸಿದ ವಿಲ್ಸನ್ ಆಂಟಿ ಫ್ಯಾಮಿನಾ ಇನ್ಸ್ಟಿಟ್ಯೂಟ್ ಕಾರ್ಯದರ್ಶಿಯಾದರು. 1956ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪದವಿ ಸ್ವೀಕರಿಸಿದರು. ಘಟಿಕೋತ್ಸವದ ಕಾರ್ಯಕ್ರಮದ ನಂತರ ಅತಿಥಿಗಳಿಗೆ ವಿಶ್ವವಿದ್ಯಾನಿಲಯದ ಅತಿಥಿಗೃಹದಲ್ಲಿ ಭೋಜನಕೂಟ ಏರ್ಪಡಿಸಲಾಗಿತ್ತು. ಡಾಕ್ಟರೇಟ್ ಪದವಿ ಸ್ವೀಕರಿಸಲು ಕೋಟು, ಕಚ್ಚೆ, ಪೇಟ ಧರಿಸಿ ಬಂದಿದ್ದ ಹಳಕಟ್ಟಿಯವರು ಔತಣಕೂಟದಲ್ಲಿ ಪಾಲ್ಗೊಂಡು ಊಟಕ್ಕೆ ಕುಳಿತರು. ಆಗ ಡಾಕ್ಟರ್ ಪಾವಟೆಯವರು ರಿಜಿಸ್ಟ್ರಾರ್ ಆಗಿದ್ದ ಪ್ರೊಫೆಸರ್ ಎಸ್.ಎಸ್. ಒಡೆಯರ್ರವರನ್ನು ಕರೆದು ಡಾಕ್ಟರ್ ಫಾಗು ಹಳಕಟ್ಟಿಯವರಿಗೆ ಕೋಟು ಕಳಚಿ ಊಟ ಮಾಡಲು ಸೂಚಿಸಿದರು. ಪ್ರೊಫೆಸರ್ ಎಸ್.ಎಸ್. ಒಡೆಯರವರು ಹಳಕಟ್ಟಿಯವರನ್ನು ಉದ್ದೇಶಿಸಿ, ಸರ್, ಸೆಕೆ ಬಹಳ ಇದೆ, ಕೋಟ್ ತೆಗೆದು ಆರಾಮಾಗಿ ಊಟ ಮಾಡ್ರಲ್ಲ ಎಂದರು. ಆಗ ಹಳಕಟ್ಟಿಯವರು ಒಡೆಯರ್ರವರನ್ನು ಹತ್ತಿರ ಕರೆದು, ತಮ್ಮ ಕೋಟಿನ ಒಳಗ ಅಂಗಿ ಪೂರಾ ಹರಿದು ಹೋಗದ, ಅದಕ್ಕ ನಾನು ಕೋಟ್ ಹಾಕೊಂಡಿದ್ದೀನಿ.
ನಾನು ಸೆಕೆ ತಡ್ಕೋತೀನಿ ತಮ್ಮ, ಆದ್ರೆ ಅವಮಾನ ತಡೆಯಂಗಿಲ್ಲ ಎಂದಾಗ ಒಡೆಯರ್ ಮೂಕವಿಸ್ಮಿತರಾಗಿ ನಿಂತಿದ್ದರು. ಅದೇ ವರ್ಷ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಮಾನಪತ್ರ ಸ್ವೀಕರಿಸಿದರು. ಹಳಕಟ್ಟಿಯವರು ಸುಮಾರು 30 ಸಂಸ್ಥೆಗಳಲ್ಲಿ ಕ್ರಿಯಾಶೀಲರಾಗಿ ಕಾರ್ಯನಿರ್ವಹಿಸಿದ್ದರು. ಭಾರತದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದ ಪ್ರಹ್ಲಾದ ಬಾಳಾಚಾರ್ಯ ಗಜೇಂದ್ರ ಗಡಕರ ಅವರು ಹಳಕಟ್ಟಿಯವರ ಕುರಿತು ಮಾತನಾಡುವ ಪ್ರಸಂಗದಲ್ಲಿ, ಒಂದು ವೇಳೆ ಹಳಕಟ್ಟಿಯವರು ನ್ಯಾಯಾಲಯದ ವ್ಯವಸ್ಥೆಯಲ್ಲೇ ಮುಂದುವರೆದಿದ್ದರೆ ನನಗಿಂತಲೂ ಮುಂಚೆಯೇ ಭಾರತದ ಸುಪ್ರೀಂ ಕೋರ್ಟ್ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾಗಿರುತ್ತಿದ್ದರು ಎಂದು ಹೇಳಿದ್ದರು. ಆದರೆ ಹಳಕಟ್ಟಿಯವರು ಇಡೀ ವಚನ ಸಾಹಿತ್ಯವನ್ನು ಪ್ರಕಟಿಸುವ ಮಹಾಕಾರ್ಯವನ್ನು ಮಾಡಿದರು. ಅವರ ತ್ಯಾಗದಿಂದಾಗಿ ಇಂದು ನಮಗೆ ಈ ಅಮೂಲ್ಯ ವಚನ ಸಾಹಿತ್ಯ ದೊರಕಿದೆ. ತಾಂತ್ರಿಕ ಪದವೀಧರ ಮಗ ಚಂದ್ರಶೇಖರ ದಿಲ್ಲಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು. ಅಂದಿನ ಕಾಲದಲ್ಲೇ ತಿಂಗಳಿಗೆ 1200 ರೂಪಾಯಿಗಳನ್ನು ಪಡೆಯುತ್ತಿದ್ದರು. ಆಕಸ್ಮಿಕ ಮರಣವನ್ನಪ್ಪಿದರು. ಕೈಗೆ ಬಂದ ಮಗ ಅಗಲಿದ ನೋವನ್ನು ಸ್ವೀಕರಿಸಿದ ರೀತಿ ಆಶ್ಚರ್ಯಕರವಾದುದು. ಶಿವನ ಸೊಮ್ಮು ಶಿವನಿಗೆ ಸಲ್ಲಿತು. ಅವರ ತಾಳ್ಮೆ ಬಹುದೊಡ್ಡದು. ಸ್ಥಿತಪ್ರಜ್ಞ ಮಹಾಶರಣ ಇವರು. ಡಾಕ್ಟರ್ ಫ. ಗು. ಹಳಕಟ್ಟಿಯವರ ಬದುಕೊಂದು ನೋವಿನ ಸಾಹಸಗಾಥೆಯಾಗಿದೆ. ಅವರು ನಿಜವಾದ ಭಾರತರತ್ನ.
1960ರ ದಶಕದಲ್ಲಿ ಹಳಕಟ್ಟಿಯವರು ಮುಪ್ಪಿನವರಾಗಿದ್ದರು, ನಾವು ಯುವಕರಾಗಿದ್ದೀವಿ. ನಾನು ಶಿಕ್ಷಕ ವೃತ್ತಿಯಲ್ಲಿದ್ದೆ. ನನ್ನ ಕಡೆ ಸಾಹಿತ್ಯದ ಒಲವಿತ್ತು. ನಾವು ವಿಜಾಪುರಕ್ಕೆ ಹೋದರೆ ಹಳಕಟ್ಟಿಯವ್ರನ್ನ ಭೇಟಿ ಆಗ್ತಿದ್ವಿ, ಅವರಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಿದ್ವಿ. ಅಂಥದ್ದೊಂದು ಗೌರವದಿಂದ ನಡೆದುಕೊಳ್ತಾ ಇರುವಾಗ ಅವರು ವಚನಗಳ ತಾಡ ಓಲೆಗಳನ್ನು ಓದಬೇಕಾಗಿತ್ತು. ಯಾಕೆ ಅವ್ರ ಕಣ್ಣಿನ ದೃಷ್ಟಿ ಸರಿ ಇರಲಿಲ್ಲ, ವಯಸ್ಸಾಗಿತ್ತು, ಕಣ್ಣಿನ ದೃಷ್ಟಿ ಸರಿಯಾಗಿರಲಿಲ್ಲ. ಆವಾಗ ನನಗೆ ಆ ತಾಡ ಓಲೆಗಳನ್ನು ಓದಿ ಅದನ್ನು ಪ್ರತಿ ಮಾಡಿ ಕೊಡ್ಲಿಕ್ಕೆ ಹೇಳ್ತಿದ್ರು. ಅವರು ಮನೆಯಲ್ಲಿ ಕುಳಿತುಕೊಂಡು ಆ ತಾಡ ಓಲೆಗಳನ್ನು ಓದಿ ಅದರ ಪ್ರತಿಯನ್ನು ಮಾಡಿ ಕೊಡ್ತಿದ್ದೆ. ನನ್ನ ಅಕ್ಷರನೂ ದುಂಡಾಗಿರೋದ್ರಿಂದ ಭಾಳ ಸಂತೋಷ ಪಡ್ತಿದ್ದರು. ವಚನಗಳು ಬೇರೆ ಭಾಷೆಯಲ್ಲಿ ಇಲ್ಲ ಅಂತಲೂ ಅದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಿದ್ರು. ನೈತಿಕ ಮತ್ತು ಆಧ್ಯಾತ್ಮಿಕ ಎರಡೂ ಏಕಕಾಲಕ್ಕೆ ಬಳಸುತ್ತಿರುವಂಥ ಈ ತತ್ವ ವಚನ ಸಾಹಿತ್ಯ ಅಲ್ಲ. ರಾವ್ ಬಹದ್ದೂರ್ ಹಳಕಟ್ಟಿಯವರು ಅಂದರೆ ನಮ್ಮ ಕಾಲದ ಮಹಾನುಭಾವರು.
20ನೆಯ ಶತಮಾನದ ಪ್ರಾರಂಭದ ಆ ದಿನಗಳಲ್ಲಿ ಬಿಜಾಪುರಕ್ಕೆ ಬಂದ ಅವರು ಅಲ್ಲಿ ತಾಂಡವವಾಡುತ್ತಿದ್ದ ಬಡತನ, ಅನಕ್ಷರತೆ, ರೈತರು ಕೃಷಿ ಉತ್ಪನ್ನ ಮಾರಾಟಕ್ಕೆ ಪರದಾಡುತ್ತಿದ್ದ ಪರಿ ಇವೆಲ್ಲವನ್ನೂ ಮನಗಂಡು ಸಮಾಜ ಸೇವೆಗೆ ತಮ್ಮ ಬದುಕನ್ನು ಮೀಸಲಾಗಿಸಿದರು. ಕನ್ನಡದ ಕಣ್ವ ಕುವೆಂಪುರವರ ವಿದ್ಯಾಗುರುಗಳಾದ ಶ್ರೇಷ್ಠ ಸಾಹಿತಿ ಡಾಕ್ಟರ್ BM ಶ್ರೀಕಂಠಯ್ಯನವರು 1928ರಲ್ಲಿ ಕನ್ನಡದ ಕಾರ್ಯಕ್ರಮದ ಅಂಗವಾಗಿ ವಿಜಯಪುರಕ್ಕೆ ಬಂದಿದ್ದರು.
ಅವರನ್ನು ಅತ್ಯಂತ ಅದ್ಧೂರಿಯಾಗಿ ಸ್ವಾಗತಿಸಿದ ವಿಜಯಪುರದ ಜನತೆ ಬಿಎಂ ಶ್ರೀಯವರಿಗೆ ವಿಜಯಪುರದ ಐತಿಹಾಸಿಕ ಜಾಗತಿಕ ಮಟ್ಟದಲ್ಲಿ ಹೆಸರುವಾಸಿಯಾದ ಗೋಳಗುಮ್ಮಟ ತೋರಿಸುವುದಾಗಿ ಕರೆದರು. ಆಗ ಬಿಎಂ ಶ್ರೀಯವರು, ಅದಕ್ಕಿಂತಲೂ ಇನ್ನೊಂದು ದೊಡ್ಡ ಗುಮ್ಮಟವು ವಿಜಯಪುರದಲ್ಲಿದೆ, ಅದನ್ನು ನೋಡಬೇಕು ಎಂದು ಆಶಯ ವ್ಯಕ್ತಪಡಿಸಿದರು. ಆಗ ಜನತೆ ಗೋಳಗುಮ್ಮಟಕ್ಕಿಂತಲೂ ದೊಡ್ಡದಾದ ಗುಮ್ಮಟದ ಬಗ್ಗೆ ತಬ್ಬಿಬ್ಬಾದರು. ಆಗ ನಸುನಕ್ಕ ಬಿಎಂ ಶ್ರೀ, ನನಗೆ ವಚನ ಪಿತಾಮಹ ಹಳಕಟ್ಟಿಯವರನ್ನು ಮೊದಲು ನೋಡಬೇಕು, ಅವರು ವಚನ ಗುಮ್ಮಟ ಎಂದು ಹೇಳಿದರು. ಆಗ ಅಲ್ಲಿದ್ದ ಜನರು ವಿಜಯಪುರದ ಉಪಲಿ ಬುರುಜು ಹತ್ತಿರದ ಮುರುಕು ಬಾಡಿಗೆ ಮನೆಯಲ್ಲಿ ಹರಕು ಚಾಪೆಯ ಮೇಲೆ ವಚನ ತಾಡೋಲೆಗಳನ್ನು ಹರವಿಕೊಂಡು ಒಡಕು ಕನ್ನಡಕದ ಮೂಲಕ ಮೊಳೆ ಜೋಡಿಸಿ ವಚನ ಸಂಪಾದನೆ ಮಾಡುತ್ತಿದ್ದ ಹಳಕಟ್ಟಿಯವರೊಂದಿಗೆ ಸಂಘಟಿಕರು ಬಿಎಂ ಶ್ರೀಯವರನ್ನು ಕರೆದುಕೊಂಡು ಹೋದರು. ಬಿಎಂ ಶ್ರೀಯವರನ್ನು ಕಂಡ ಫಾಗು ಹಳಕಟ್ಟಿಯವರ ಆನಂದಕ್ಕೆ ಪರಿಮಿತಿಯೇ ಇರಲಿಲ್ಲ. ಇಬ್ಬರೂ ಮಹನೀಯರು ಅದೆಷ್ಟೋ ಹೊತ್ತು ಅನೇಕ ವಿಷಯ ಚರ್ಚಿಸಿ ಒಬ್ಬರಿಗೊಬ್ಬರು ಬೀಳ್ಕೊಟ್ಟರು.
ನಮ್ಮ ಗುರುಗಳಾಗಿರುವಂಥ ಶಿವಬಸವ ಮಹಾಸ್ವಾಮಿಗಳವರು ಅವರು ಬಿಜಾಪುರದಲ್ಲಿ ಇಳಿದು ಹಳಕಟ್ಟಿಯವರ ಮನೆಗೆ ಹೋಗ್ತಾರೆ. ಹಳಕಟ್ಟಿಯವರು ಸ್ವಾಮಿಗಳು ಬಂದ ತಕ್ಷಣ ಅವರನ್ನು ಎದ್ದು ಗೌರವದಿಂದ ಬರಮಾಡಿಕೊಂಡು ತಮ್ಮ ಮನೆಯಲ್ಲಿ ಕೂರಿಸಿಕೊಳ್ತಾರೆ. ಒಂದು ಹರಕು ಚಾಪೆ ಮೇಲೆ ತಾಳೆಗರಿಗಳನ್ನು ಸುತ್ತಲೂ ಇಟ್ಟುಕೊಂಡು ಹಳಕಟ್ಟಿಯವರು ಅವುಗಳನ್ನು ಸಂಪಾದನೆ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ರು. ಅದನ್ನು ಕಣ್ಣಾರೆ ನೋಡಿದರು. ಆ ನಂತರ ಹರಿದ ಕೋಟು, ಹರಿದ ರುಮಾಲು ಇದನ್ನೆಲ್ಲ ನೋಡಿದಂಥ ಶಿವಬಸವ ಮಹಾಸ್ವಾಮಿಗಳವರು ಒಂದು ಕ್ಷಣ ಹೋಗಿ ಬರ್ತೀನಿ, ನೀವು ಇಲ್ಲೇ ಇರ್ರಿ ಅಂಥೇಳಿ ಹೊರಗಡೆ ಬಂದು ತಮ್ಮ ಸೇವಕರನ್ನು ಕರೆದುಕೊಂಡು ಪೇಟೆಗೆ ಹೋಗಿ ಅಲ್ಲಿ ಒಂದು ಕುಟುಂಬಕ್ಕಾಗುವಷ್ಟು ಕಾಳು ಕಡಿಗಳನ್ನು, ಧಾನ್ಯಗಳನ್ನು ಸಂಗ್ರಹಿಸಿ ಮತ್ತು ಊಟಕ್ಕೆ ಬೇಕಾಗಿರುವಂಥ ಇನ್ನಿತರ ಸಾಮಗ್ರಿಗಳನ್ನು ಖರೀದಿಸಿ ಅದರ ಜೊತೆಗೆ ಒಂದು ಎರಡು ಜೊತೆ ಬಟ್ಟೆಗಳನ್ನು ಖರೀದಿಸಿ ತೆಗೆದುಕೊಂಡು ಬಂದು ಹಳಕಟ್ಟಿಯವರಿಗೆ ಸಮರ್ಪಣೆ ಮಾಡಿದರು. ಆವಾಗ ಹಳಕಟ್ಟಿಯವರು ಏನು ಹೇಳ್ತಾರೆ ಅಂದರೆ, ಸ್ವಾಮಿಗಳೇ, ನೀವೆಲ್ಲ ಇಷ್ಟೆಲ್ಲ ನನಗೆ ತಂದು ಕೊಟ್ಟಿರಿ, ಸಂತೋಷ. ಆದರೆ ಇವನ್ನೆಲ್ಲ ತರು ಬಂದೆ ಅದೇ ಹಣವನ್ನು ವಚನಗಳ ಈ ಪ್ರಕಟಣೆ ಕೊಟ್ಟಿದ್ರೆ ಇನ್ನೂ ಸಂತೋಷ ಆಗ್ತಿತ್ತು ಅನ್ನುವಂಥ ಒಂದು ಮಾತನ್ನು ಹಳಕಟ್ಟಿಯವರು ಹೇಳಿದ್ದನ್ನು ನೋಡಿದರೆ ವಚನಗಳನ್ನು ಹಳಕಟ್ಟಿಯವರು ಎಷ್ಟು ಪ್ರೀತಿಸ್ತಾ ಇದ್ದರು ಅನ್ನೋದು ನಮ್ಮ ಗಮನಕ್ಕೆ ಬರ್ತದೆ. ಆ ನಂತರ ನಮ್ಮ ಗುರುಗಳಾಗಿರುವಂಥ ಶಿವಬಸವ ಮಹಾಸ್ವಾಮಿಗಳವರು ಆ ಕಾಲದಲ್ಲಿ ಹಳಕಟ್ಟಿಯವರನ್ನು ಬೆಳಗಾವಿ ಮಹಾನಗರಕ್ಕೆ ಬರಮಾಡಿಕೊಂಡು ಒಂದು ಭವ್ಯವಾಗಿರುವಂಥ ಸಮಾರಂಭವನ್ನು ಏರ್ಪಡಿಸಿ ಅವರಿಗಾಗಿ ಒಂದು ಪ್ರತ್ಯೇಕವಾಗಿರುವಂಥ ನಿಧಿಯನ್ನು ಸಂಗ್ರಹಿಸಿ ಆ ಕಾಲದಲ್ಲಿ 5,000 ರೂಪಾಯಿಗಳ ನಿಧಿಯನ್ನು ಶಿವಬಸವ ಮಹಾಸ್ವಾಮಿಗಳವರು ಸಮರ್ಪಿಸಿರುವುದನ್ನು ರಾವ್ ಬಹದ್ದೂರ್ ಹಳಕಟ್ಟಿಯವರು ಬಹಳ ಅಭಿಮಾನದಿಂದ ನೆನೆದಿರುವುದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ.